ಅದು ತುಂಬ ಟೈಟ್ ಶೆಡ್ಯೂಲ್ ಇದ್ದಿದ್ದರಿಂದ ಅವರು ಓಕೆ ಬೇರೆ ಯಾರಾದರೂ ಇದ್ದರೆ ನೋಡೋಣ ಹೇಳ್ತೀನಿ ಅಂತಲೂ ಹೇಳಿದರು.
ಹ್ಞೂ ಹ್ಞೂ
ಅದು ಹೆಂಗೋ ಮತ್ತು ವಾಪಸ್ ನನ್ನೇ ಹುಡ್ಕೊಂಡು ಬಂದು ಆ ಕ್ಯಾರೆಕ್ಟ್ರು ಮಾಡಿದ್ದು. ನಾನು ನನಗೂ ಗೊತ್ತಿರಲಿಲ್ಲ ನನ್ನ ಕ್ಯಾರೆಕ್ಟ್ರ್ ಏನು ಅಂತ.
ಓಕೆ.
ಆ್ಯಕ್ಚುಲಿ ಸೆಟ್ಟಿಗೆ ಹೋಗಿ ನನ್ನ ಆ ಫಸ್ಟ್ ಡೈಲಾಗ್ ಈಗ ಟ್ರೈಲರಲ್ಲಿ ಏನು ಬಂದು ಅದೇ ನನ್ನ ಫಸ್ಟ್ ಡೈಲಾಗು. ಏನು ಒಂದು ಕಾಲಕ್ಕೆ ಕರ್ಕೊಂಡು ಹೋಗೋದಿದೆಯಲ್ಲ ಅದಷ್ಟು ಸುಲಭ ಅಲ್ಲ. ಅವರು ಆರಾಮಾಗಿ ರೆಸ್ಟ್ ಮಾಡೋದು ಆ ಥರ ಏನೂ ಇರಲಿಲ್ಲ. ಅವ್ರು ಆ್ಯಕ್ಟು ಮಾಡಬೇಕಾಗಿತ್ತು, ಡೈರೆಕ್ಷನ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ತುಂಬ ಸ್ಪೀಡಲ್ಲಿ ಕೆಲಸ ಮಾಡ್ತಿದ್ರು, ವಿತೌಟ್ ರೆಸ್ಟ್ ಕೆಲಸ ಮಾಡಿದ್ದನ್ನು ನಾನು ನೋಡಿದ್ದೀನಿ.
ಓಕೆ. ಹ್ಞೂ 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 ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಕಾಂತಾರ ಸರಣಿ ಸಂದರ್ಶನದ ವಿಶೇಷ ಸಂಚಿಕೆಗೆ ಸ್ವಾಗತ.
ಇದು ಭೂತಕೋಲ ಆಗಲಿ, ದೈವಾರಾಧನೆ ಆಗಲಿ, ರೋಮಾಂಚನ ಇದೆಯಲ್ಲ.
ನಾನು ಸುಜಯ್ ರಾಜ್. ಸ್ನೇಹಿತರೆ, ಕಾಂತಾರ ಸಿನಿಮಾ ಕೇವಲ ಕನ್ನಡದ ಬಹುನಿರೀಕ್ಷಿತ ಚಿತ್ರ ಮಾತ್ರವಲ್ಲ, ಬದಲಾಗಿ ಕನ್ನಡದ ಸಿನಿಮಾ ಭಾಷೆಯನ್ನು, ಕನ್ನಡ ನೆಲದ ಸಿನಿಮಾವನ್ನು, ನೆಲದ ಕಥೆಯನ್ನು ಇಡೀ ಪ್ರಪಂಚಕ್ಕೆ ಮತ್ತೊಮ್ಮೆ ಪ್ರಸ್ತುತಪಡಿಸುವಂತಹ ಒಂದು ಮಹೋನ್ನತ ಪ್ರಯತ್ನ ಅಂತ ಕೂಡ ಹೇಳ್ಬೋದು. ಸದ್ಯಕ್ಕೆ ಈ ಒಂದು ಸಿನಿಮಾದಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿರುವಂತಹ ನಟಿ Bindu Raxidi ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Hi ma'am, welcome to the show. ಹೇಗಿದ್ದೀರಾ?
Thank you. ಹಾಂ, ಗುಡ್. <laughs>
ಎಸ್, ಟ್ರೈಲರಲ್ಲಿ ನಾವು ಆ್ಯಕ್ಚುಲಿ ಕೆಲವೊಂದಷ್ಟು ಗ್ಲಿಮ್ಸ್ ಮಾತ್ರ ನಿಮ್ಮದು ನೋಡಿದ್ದೀವಿ. ಪರ್ಟಿಕ್ಯುಲರ್ಲಿ ರಿಷಭ್ ಶೆಟ್ಟಿ ಅವರ ಪಾತ್ರವನ್ನು ಪರಿಚಯಿಸೋದು ನೀವೇ, ಬೆರ್ಮೆ ಅಂತ. ಸೊ ಚಿಕ್ಕ ಮಗುವಿನ ಪಾತ್ರ ಜೊತೆಗೆ ಅಂದರೆ ಟ್ರೈಲರಲ್ಲಿ ತೋರಿಸಿರೋ ಹಾಗೇನೆ ಒಬ್ಬ ಒಂದು ಅನಾಥ ಮಗು ಅದು ಆಗಿರುತ್ತೆ.
ಹೌದು,
ಸೊ ನೀವು ಅದರ ತಾಯಿಯ ಪಾತ್ರವನ್ನು ನಿಭಾಯಿಸಿದ್ದೀರಾ. ಸೊ ಓವರ್ ಆಲ್ ಎಕ್ಸ್ಪೀರಿಯನ್ಸ್, ಕಾಂತಾರ ಸಿನಿಮಾದ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಈ ಈ ಒಂದು ಪಾತ್ರಕ್ಕೆ ನೀವು ಹೇಗೆ ಆಯ್ಕೆ ಆದ್ರಿ ಅಂತ?
ಓಕೆ. ನಮ್ಮದು ಥಿಯೇಟರ್ ಗ್ರೂಪ್ ಇತ್ತು.
ಹ್ಞೂ
ಸೊ ನಾವು ಒಂದು ಐದು ಜನ ಒಟ್ಟಿಗೆ ಇಂಟರ್ವ್ಯೂಗೆ ಅಂತ ಹೋಗಿದ್ವಿ, ಆಡಿಷನ್ಗೆ ಅಂತ ಹೋಗಿದ್ವಿ ಕುಂದಾಪುರಕ್ಕೆ.
ಹಾಂ, ಕುಂದಾಪುರ.
ಸೊ ಅಲ್ಲಿ ಹಾಂ ಅಲ್ಲಿ ನಾನು ಸೆಲೆಕ್ಟ್ ಆಗಿದ್ದು. ಅದಕ್ಕೂ ಮುಂಚೆ ಆ ಟೀಮಲ್ಲಿ ಕೆಲಸ ಮಾಡಿದವ್ರು ಒಂದಷ್ಟು ಜನ ನಾನು ಫಸ್ಟ್ ಮೂವಿಲೆಲ್ಲ ವರ್ಕ್ ಮಾಡಿದವ್ರು ಇದ್ದರು. ಸೊ ಹಾಗೆ ಒಂದಷ್ಟು ಕನೆಕ್ಷನ್ ಇತ್ತು.
ಹಾಂ, ಓಕೆ. ಹ್ಞೂ
ಆಮೇಲೆ ರಿಷಬ್ ಸರ್ದು ಒಂದು ಪ್ರೊಡಕ್ಷನ್ನು ವಾಘಾ ಚಿಪ್ಪಾಣಿ ಅಂತ ಒಂದು ಶಾರ್ಟ್ ಮೂವಿ ಮಾಡಿದರು ಅವ್ರ ಪ್ರೊಡಕ್ಷನಲ್ಲಿ.
ಓಕೆ. ಹಾಂ ಹಾಂ ಹಾಂ
ಸೊ ನಾನು ಅದ್ರಲ್ಲಿ ವರ್ಕ್ ಮಾಡಿದ್ದೆ. ಹಾಗಾಗಿ ಒಂದಷ್ಟು ಪರಿಚಯ ಅವರಿಗಿತ್ತು.
ಹಾಂ ಓಕೆ.
ಸೊ ಹಾಗೆ ನಾನು ಸೆಲೆಕ್ಟ್ ಆಗಿದ್ದು.
ಸೊ ನೀವು ಹೇಗೆ ಪರ್ಫಾರ್ಮ್ ಮಾಡ್ತೀರಾ ಅನ್ನೋದೆಲ್ಲ ಒಂದು ಬ್ರೀಫ್ ಒಂದು ಐಡಿಯಾ ಇತ್ತು ಅವ್ರಿಗೆ.
ಹಾಂ, ಇತ್ತು ಇತ್ತು ಇತ್ತು. ನಾನು ಫಸ್ಟ್ ಮೂವಿ ಎಲ್ಲ ಅವ್ರು ನೋಡಿರೋದು ಇದೆ.
ಓಕೆ ಓಕೆ. ಹಾಂ,
ಸೊ ಹಾಗಾಗಿ ನನ್ನ ಪರ್ಫಾರ್ಮೆನ್ಸ್ ಅವ್ರಿಗೆ ಗೊತ್ತಿತ್ತು.
ಓಕೆ
ಆದರೂ ನಾನು ಆಡಿಷನ್ ಕೊಟ್ಟಿದ್ದೀನಿ ಇದಕ್ಕೆ.
ಓಕೆ.
ಸೊ ವಿತ್ ಟೀಮ್, ನಾವೊಂದು ಐದಾರು ಜನ ಟೀಮ್ ಹೋಗಿ ಆಡಿಷನ್ ಕೊಟ್ಟಿದ್ವಿ.
ಹಾಂ ಹಾಂ
ಸೊ ಫಸ್ಟು ಆಡಿಷನ್ ಕೊಟ್ಟಾಗ ಅವರು ನಮಗೇನು ಹೇಳಿರಲಿಲ್ಲ, ಅಂದರೆ ಓಕೆ ಅಥವಾ ಕ್ಯಾರೆಕ್ಟ್ರ್ ಇದೆ ಆ ಥರದ್ದೇನೂ ನಮ್ಗೆ ಐಡಿಯಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಆಡಿಷನ್ ಕೊಟ್ವಿ, ಬಂದುಬಿಟ್ವಿ ಅಷ್ಟೇ. ಸೊ ಅದಾದಮೇಲೆ ಒಂದು ಎರಡು ಮೂರು ತಿಂಗಳು ಕಳೆದ ಮೇಲೆ ನನಗೆ ಒಂದು ಕ್ಯಾರೆಕ್ಟ್ರ್ ಇದೆ, ನೀವು ಮಾಡಬೇಕು ಅಂತಂದರು.
ಹ್ಞೂ
ಸೊ ಆ ಟೈಮ್ ನನಗೆ ಕ್ಲ್ಯಾಶ್ ಆಯಿತು ಡೇಟ್ಸು.
ಓಕೆ. ಹ್ಞೂ
ಸೊ ಇಲ್ಲ ನನಗೆ ಕಷ್ಟ ಆಗುತ್ತೆ ಅಂತ, ನಾನು ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ದೆ, ಕಷ್ಟ ಆಗುತ್ತೆ ಅಂತ.
ಓಕೆ.
ಅದು ತುಂಬ ಟೈಟ್ ಶೆಡ್ಯೂಲ್ ಇದ್ದಿದ್ದರಿಂದ ಅವರು ಓಕೆ ಬೇರೆ ಯಾರಾದರೂ ಇದ್ದರೆ ನೋಡೋಣ ಹೇಳ್ತೀನಿ ಅಂತಲೂ ಹೇಳಿದರು.
ಹ್ಞೂ ಹ್ಞೂ
ಅದು ಹೆಂಗೋ ಮತ್ತು ವಾಪಸ್ ನನ್ನೇ ಹುಡ್ಕೊಂಡು ಬಂದು ಆ ಕ್ಯಾರೆಕ್ಟ್ರು ಮಾಡಿದ್ದು ನಾನು.
ಓಕೆ. ಸೊ ಅಂದರೆ ಆಡಿಷನ್ ಎಷ್ಟು ಅಂದರೆ ತುಂಬ ಕಷ್ಟವಾಗಿತ್ತಾ, ಯಾವ ರೀತಿ ಇತ್ತು?
ಇಲ್ಲ ಇಲ್ಲ, ಆಡಿಷನ್ ನನ್ಗೆ ಕಷ್ಟ ಅಂತ ಏನು ಅನಿಸ್ಲಿಲ್ಲ.
ಓಕೆ. ಹ್ಞೂ
ಅಂದರೆ ನನ್ನ ನಮ್ಮ ಪರ್ಫಾರ್ಮೆನ್ಸ್ ಅವ್ರಿಗೆ ಗೊತ್ತಿದ್ದು ಒಂದು ಒಳ್ಳೆಯ ವಿಷಯ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ನಮ್ಮ ನಾಟಕದ್ದೇ ಒಂದು ಸೀನ್ನ ಮಾಡಿ ತೋರಿಸಿ ಅಂತ ಹೇಳಿದರು.
ಓಕೆ ಓಕೆ ಹ್ಞೂ
ಅದು ಫಸ್ಟು. ಅದಾದಮೇಲೆ ಅವರು ಒಂದು ಸ್ಕ್ರಿಪ್ಟ್ ಕೊಟ್ಟು ರೆಡಿ ಮಾಡ್ಕೊಂಬನ್ನಿ ಅಂತ ಹೇಳಿದರು.
ಹಾಂ ಹ್ಞೂ
ವಿತಿನ್ ಒಂದು ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ನಾವು ರೆಡಿಯಾಗಿ ಮಾಡಿ ತೋರಿಸಿದ್ವಿ. ಸೊ ನನಗೇನು ಅಂತ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಬಟ್ ಟೀಮ್ ದೊಡ್ಡದು ಇದ್ದಿದ್ದರಿಂದ ಒಂದು ಒಂದು ಸಣ್ಣ ಟೆನ್ಷನ್ ಇದ್ದೇ ಇತ್ತು.
ಕರೆಕ್ಟ್ ಹಾಂ ಓಕೆ. ಸೊ ಅಂದರೆ ಈಗ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ, ಅಂದರೆ ಎಷ್ಟು ಫುಲ್ ಲೆಂತ್ ಇರುತ್ತಾ ನಿಮ್ಮ ಪಾತ್ರ, ಸೊ ಎಷ್ಟು ಇಂಪ್ಯಾಕ್ಟನ್ನು ಕೊಡುತ್ತೆ ಇಡೀ ಸಿನಿಮಾದ ಕಥೆ ಜೊತೆಗೆ, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ.
ಹ್ಞೂ ಓಕೆ. ಫುಲ್ ಲೆಂತ್ ಅಂತ ಅಲ್ಲ, ನನ್ನ ಕ್ಯಾರೆಕ್ಟರು ಮೂರು ಏಜ್ ಗ್ರೂಪಲ್ಲಿ ಬರುತ್ತೆ.
ಹ್ಞೂ
ಒಂದು ನನಗಿಂತ ಚಿಕ್ಕ ಏಜಲ್ಲಿ, ಮತ್ತು ನಾನು ಮಿಡ್ಲ್ ಏಜಲ್ಲಿ ಇರ್ತೀನಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ನೊಬ್ಬರು ನನ್ನ ಓಲ್ಡ್ ಏಜ್ ಕ್ಯಾರೆಕ್ಟರ್ನ ಮಾಡ್ತಾರೆ, ಮಂಗಳ ಮೇಡಮ್ ಅವರು.
ಹ್ಞೂ ಹ್ಞೂ ಓಕೆ
ಸೊ ಮಿಡ್ಲ್ ಏಜಲ್ಲಿ ಆ ಮಗು ಸಿಗೋದು ಅಂತ ಈಗ ನೀವು ಟ್ರೈಲರಲ್ಲಿ ಏನು ನೋಡಿದ್ದೀರೋ ಅದು.
ಓಕೆ
ಸೊ ಒಂದಷ್ಟು ಇದೆ, ನನಗೂ ಗೊತ್ತಿಲ್ಲ, ಸಿನಿಮಾ ನೋಡಿದ ಮೇಲೆ ಗೊತ್ತು ಎಷ್ಟಿರುತ್ತೆ ಏನು ಅಂತೇಳಿ.
ಹಾಂ ಓಕೆ. ಸೊ ಅದರ ಪಾತ್ರದ ಬಗ್ಗೆ ಜಾಸ್ತಿ ನೀವೇನು ಹೇಳೋಕ್ಕಾಗಲ್ಲ, ಅಫ್ಕೋರ್ಸ್ ಅಂದರೆ ಕತೆ ಬಗ್ಗೆನೂ ಕೂಡ. ಅಪಾರ್ಟ್ ಫ್ರಮ್ that ಅಂದರೆ ಈಗ ತುಂಬ ಒಂದು ಹ್ಯೂಮಂಗಸ್ ಒಂದು ಸೆಟ್ಸ್ ಇರಬಹುದು, ಮತ್ತು ತುಂಬ ಹ್ಯೂಜ್ ಬಜೆಟಲ್ಲಿ ಮತ್ತು ಜಾಸ್ತಿ ಜನ ಕಾಸ್ಟ್ ಆ್ಯಂಡ್ ಕ್ರೂ ಎಲ್ಲ ಬಳಸ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ.
ಹ್ಞೂ
ಸೊ ನೀವು ಎಷ್ಟು ದಿನ ಆ್ಯಕ್ಚುಲಿ ಶೂಟ್ ಮಾಡಿದ್ರಿ, ಎಷ್ಟು ದಿನ ಆಯಿತು ಡೇಟ್ಸ್ ಎಲ್ಲ ನಿಮ್ಮದು?
ನಾನೊಂದು ವಾರ ಇರ್ಬೋದು, ಅಂದರೆ ಕಂಟಿನ್ಯೂಸ್ ಅಲ್ಲ, ಆವಾಗ ಆವಾಗ ಹೋಗಿ ಬಂದು ಮಾಡ್ತಾಯಿದ್ದೆ.
ಹೌದಾ?
ಹಾಂ, seven days, five to seven days.
ಹಾಂ, okay. So seven days ಎಲ್ಲ ಸೇರಿ. ನಿಮಗೆ ಅಂದರೆ ಅಲ್ಲಿ ಆದಂತಹ ಎಕ್ಸ್ಪೀರಿಯನ್ಸ್ ಅಂದರೆ ಯಾವ ರೀತಿ ಶಾರ್ಟ್ಸ್ ಇಡ್ತಾಯಿದ್ರು, ಸೊ ಎಷ್ಟು ಜನ ಇರ್ತಾಯಿದ್ರು ಒಂದು ಟೈಮಲ್ಲಿ ಶೂಟ್ ಮಾಡುವಾಗೆಲ್ಲ, ಸೊ ಯಾವ ರೀತಿ ಶೂಟಿಂಗ್ ಆಗ್ತಾಯಿತ್ತು ಕಾಂತಾರ ಸಿನಿಮಾದು ಅಂತ?
ಹಾಂ ಹಾಂ ಓಕೆ. ಆ್ಯಕ್ಚುಲಿ ತುಂಬ ಜನ ಇರ್ತಿದ್ರು. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು, ಅಷ್ಟು ಹ್ಯೂಜ್ ಆರ್ಟಿಸ್ಟ್ಗಳನ್ನ ನೋಡಿದ್ದು ನಾನು.
ಹ್ಞೂ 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 ಇದೆಲ್ಲಿ ಸೆಟ್ ಹಾಕಿದ್ದಿದ್ದು?
ಅದಾದಮೇಲೆ
ಕೆರಾಡಿ ಅಲ್ಲ ಇದು?
ಹಾಂ, ಕೆರಡಿಯಲ್ಲಿ, ಕುಂದಾಪುರದ ಹತ್ರ.
ಕುಂದಾಪುರದ ಕೆರಾಡಿಯಲ್ಲಿ. ಹಾಂ.
ಅದು ದೊಡ್ಡ ಕಾಡು.
ಹ್ಞೂ
ಸೊ ನಾ ಕಾಸ್ಟ್ಯೂಮ್ ಎಲ್ಲ ನನಗೆ ಹೊಸ್ತು ಆ ಥರ.
ಹಾಂ.
ಸೊ ನನಗೂ ಗೊತ್ತಿರಲಿಲ್ಲ ನನ್ನ ಕ್ಯಾರೆಕ್ಟ್ರ್ ಏನು ಅಂತ.
ಓಕೆ.
ಆ್ಯಕ್ಚುಲಿ ಸೆಟ್ಟಿಗೆ ಹೋಗಿ ನಾನು ಆ ಫಸ್ಟ್ ಡೈಲಾಗ್, ಈಗ ಟ್ರೈಲರಲ್ಲಿ ಏನು ಬಂದು ಅದೇ ನನ್ನ ಫಸ್ಟ್ ಡೈಲಾಗು ಸೆಟ್ಟಲ್ಲಿ.
ಹ್ಞೂ. ಓ ಓಕೆ, ಹೌದಾ?
ಹಾಂ, ಅದು ಅವತ್ತೇ ಫಸ್ಟ್ ಶೂಟು ನಂದು.
ಹ್ಞೂ
ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಇದನ್ನು ಹೇಳಿ ಅಷ್ಟು ಹೇಳಿದರು.
ಓಕೆ. ಸೊ ಆಡಿಷನಲ್ಲಿ ಸೆಲೆಕ್ಟ್ ಆದಮೇಲೆ ನೀವು ಈ ಪಾತ್ರ ಅಂತ ಹೇಳಿರಲಿಲ್ಲ?
ಇಲ್ಲ ಇಲ್ಲ, ನಂಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ.
ಓಕೆ. ಹ್ಞೂ
ಆದರೆ ನನ್ನನ್ನು ಅಪ್ರೋಚ್ ಮಾಡುವಾಗ ನಿಮ್ಗೆ ಡೈಲಾಗ್ಸ್ ಇರುತ್ತೆ ಅಂತೆಲ್ಲ ಹೇಳಿದ್ದಿತ್ತು.
ಹ್ಞೂ ಹಾಂ.
ಸೊ ನನಗೆ ಡೈಲಾಗ್ಸ್ ಇರುತ್ತೆ ಅಂದಾಗ ಸ್ವಲ್ಪ ಇದು, ನಾನು ನಾಟಕದಲ್ಲೆಲ್ಲ ಎಷ್ಟೊಂದು ಡೈಲಾಗ್ ಹೇಳ್ತೀವಿ, ಸಿನಿಮಾದಲ್ಲಿ ಡೈಲಾಗ್ಸ್ ಇರುತ್ತೆ ಅನ್ನೋದೇ ದೊಡ್ಡ ವಿಷಯನ ಅಂತೆಲ್ಲ ನಾನು ಯೋಚನೆ ಮಾಡಿದ್ದಿದ್ದೆ.
ಓಕೆ.
ಅದಾದಮೇಲೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ ಡೈಲಾಗ್ಸ್ ಎಷ್ಟು ಇಂಪಾರ್ಟೆಂಟ್ ಆಯಿತು ಅಲ್ಲಿ ಅಂತೇಳಿ.
ಹೌದು. ಹ್ಞೂ
ಸೊ ನಾವು ಥಿಯೇಟರ್ ಅವರಿಗೆ ಅದು ಡೈಲಾಗ್ ಇಲ್ಲ ಅಂತಂದ್ರೇ ದೊಡ್ಡ ಕ್ಯಾರೆಕ್ಟರು ಅಂತಿರುತ್ತೆ, ಸಿನಿಮಾದಲ್ಲಿ ಕಂಪ್ಲೀಟ್ ಆಪೋಸಿಟ್ ಅದು.
ಹ್ಞೂ ಹೌದು.
ಸೊ ಫಸ್ಟ್ ಡೇ ಅದು ನನಗೆ ಮೇಕಪ್ಪು, ಕಾಸ್ಟ್ಯೂಮು ಎಲ್ಲದು ನನಗೆ, ನಾನು ಮೊದಲೇ ಇರೋದು ಡಸ್ಕಿ, ಅದಕ್ಕೆ ಇನ್ನಷ್ಟು ಅವರು ಪೇಂಟೆಲ್ಲ ಹಾಕ್ಬಿಟ್ಟು ಅಲ್ಲಿಗೆಲ್ಲ, ಅಂದರೆ ಆಗಿನ ಕಾಲದ ಜನಗಳಲ್ವ, ಸೊ ಆ ಥರ ಮೇಕಪ್ ಮಾಡಿದಾಗ ನನಗೂ ಐಡಿಯಾ ಇರಲಿಲ್ಲ ಯಾರ ಕ್ಯಾರೆಕ್ಟ್ರ್ ನಾನು ಮಾಡ್ತಿದ್ದೀನಿ ಅಂತ.
ಹ್ಞೂ ಓಕೆ. ಹಾಂ. ಹ್ಞೂ ಹೌದು.
ಅದಾಗಲೇ ನನ್ನ ಓಲ್ಡ್ ಏಜಿನ ಕ್ಯಾರೆಕ್ಟರ್ಗೆ ಶೂಟ್ ಆಗಿತ್ತು.
ಹ್ಞೂ
ಸೊ ನಾನು ಯಾವುದೋ ಒಂದು ಸಣ್ಣ ಪಾತ್ರ, ಇದು ಗುಂಪಲ್ಲಿ ಆಗೋಗುತ್ತೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಓಕೆ. ಹಾಂ
ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ನಾನು, ಅಂದರೆ ನಾನು ಓಲ್ಡ್ ಏಜ್ ಕ್ಯಾರೆಕ್ಟರ್ ಯಾರು ಮಾಡ್ತಿದ್ದಾರೆ ಮತ್ತು ಅದನ್ನು ನಾನು ನನ್ನ ಮಿಡಲ್ ಏಜಲ್ಲಿ ಮಾಡ್ತಾಯಿದ್ದೀನಿ ಅಂತೇಳಿ.
ಹಾಂ ಹಾಂ
ಸೊ ತುಂಬ ಕಂಫರ್ಟಬಲ್ ಇದ್ದಂಥ ಸೆಟ್ ಅದು ನನಗೆ.
ಹ್ಞೂ ಹ್ಞೂ
ಅಷ್ಟು ಅಂದರೆ ಆ ಥರ ಕಾಸ್ಟ್ಯೂಮಲ್ಲೂ ಕೂಡ ನನಗೆ ಯಾವ ಏನು ಮುಜುಗರ ಆಗಿದ್ದಾಗಲಿ, ಅವ್ರು ನನ್ನನ್ನು ಬೇರೆ ರೀತಿ ನಡ್ಸ್ಕೊಂಡಿದ್ದಾಗಲಿ ಆ ಥರ ಏನೂ ಇಲ್ಲ.
ಓಕೆ.
ಅಷ್ಟು ಜನರನ್ನು ತುಂಬ ಪ್ರೀತಿಯಿಂದನೇ ನೋಡ್ಕೊಂಡಂಥ ಟೀಮ್ ಅದು.
ಹಾಂ
ಸೊ ನನಗೂ ತುಂಬ ರೆಸ್ಪೆಕ್ಟ್ ಇತ್ತು.
ಓಕೆ
ತುಂಬ ಕಂಫರ್ಟಬಲ್ ಝೋನಲ್ಲೇ ನಾನು ಕೆಲಸ ಮಾಡಿ ಬಂದೆ.
ಓಕೆ ಸೊ ಅಂದರೆ ರಿಷಭ್ ಶೆಟ್ಟಿ ಅವರ ಫೀಡಿಂಗ್ ಏನಿತ್ತು ಈಗ ಆನ್ ಸೆಟ್ಟಲ್ಲಿ ನಿಮಗೆ ಪಾತ್ರದ ಬಗ್ಗೆ ಆಗಿರ್ಬೋದು ಅಥವಾ ಡೈಲಾಗ್ ಡೆಲಿವರಿ ಬಗ್ಗೆ ಆಗಿರ್ಬೋದು, ಅವ್ರು ಏನು ನಿಮಗೆ ಫೀಡಿಂಗ್ ಕೊಟ್ಟಿದ್ರು?
ಹ್ಞೂ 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 ಅವ್ರು ಪರ್ಟಿಕ್ಯುಲರ್ ಆ್ಯಕ್ಚುಲಿ ಹೀಗೆ ಮಾಡಬೇಕು ಅಂತ ಇದೆ.
ಹಾಂ
ಅದರಲ್ಲಿ ಆ್ಯಕ್ಚುಲಿ ಆ ಮಗು ಸಿಕ್ಕಾಗ ನಾನು ಮಗುನ ಆಡಿಸ್ತಾ ಇರ್ತೀನಿ ಈ ರೀತಿ.
ಹ್ಞೂ ಹ್ಞೂ
ಸೊ ಅದು ರಿದಮ್ ಅವರು ನೋಡಿದರು.
ಹ್ಞೂ
ಆ್ಯಕ್ಚುಲಿ ನೀನು ಸ್ಪೀಡಾಗಿ ಮಾಡ್ತಾ ಇದೀಯಾ, ಸ್ವಲ್ಪ ನಿಧಾನಕ್ಕೆ ತೂಗಬೇಕು ಮಗುನ ಅಂತ ಆ ಥರದ ಸಣ್ಣ ಪುಟ್ಟ ವಿಷಯಗಳನ್ನ ಅವರು ಪಾಯಿಂಟ್ ಔಟ್ ಮಾಡಿ ಹೇಳ್ತಿದ್ರು.
ಓಕೆ ಓಕೆ.
ಸೊ ಆಮೇಲೆ ಡೈಲಾಗ್ಸ್ ಎಲ್ಲ ಅವರು ಇನ್ನೊಬ್ಬರು ಸರ್ ಒಬ್ರು ಇದ್ದರು, ಅವ್ರು ಹೇಳ್ಕೊಡ್ತಾಯಿದ್ರು.
ಹ್ಞೂ ಯಾರು? ಶನಿಲ್ ಗೌತಮ? ಯಾರು?
ಶನಿಲ್ ಇದ್ದರು, ಶನಿಲ್ ಹೇಳ್ಕೊಡ್ತಿದ್ರು, ಅನಿರುದ್ಧ ಇದ್ದರು, ಅನಿರುದ್ಧ ಸರ್ ಅವರೆಲ್ಲ ಹೇಳ್ಕೊಡ್ತಿದ್ರು.
ಹಾಂ ಹಾಂ ಅನಿರುದ್ಧ. ಹಾಂ ಹಾಂ ಹ್ಞೂ
ಸೊ ಅವರು ಅವರಷ್ಟು ಜನ ಪರ್ಟಿಕ್ಯುಲರಾಗಿ ಹೀಗೆ ಡೈಲಾಗ್ ಹೇಳಬೇಕು, ಹೀಗೆ ತಿರುಗಬೇಕು, ಹೀಗೆ ನಿಲ್ಲಬೇಕು, ಇಷ್ಟೇ ನಗಬೇಕು, ಅವ್ರು ಸಿಕ್ಕಾಪಟ್ಟೆ ಪರ್ಟಿಕ್ಯುಲರ್ ಆಗಿದ್ದರು ಆ ವಿಷಯದಲ್ಲಿ.
ಹ್ಞೂ ಹ್ಞೂ
ನಾವು ತುಂಬ ಈ ನಾಟಕದಲ್ಲಿ ಮಾಡೋ ಥರ ಆಗಲಿ ಅಥವಾ ಬೇರೆ ಸಿನಿಮಾದಲ್ಲಿ ಮಾಡೋ ಥರ ಆಗಲಿ ಇರಲಿಲ್ಲ.
ಹಾಂ
ಆ ಪಾತ್ರ ಡಿಫ್ರೆಂಟ್ ಆಗಿರೋದ್ರಿಂದ, ಅಂದರೆ ಇಡೀ ಕಾಂತಾರದ ವಿಷಯನೇ ಡಿಫ್ರೆಂಟ್ ಆಗಿರೋದ್ರಿಂದ ಅಲ್ಲಿ ಆ ನೇಟಿವಿಟಿಗೆ ಸಂಬಂಧಪಟ್ಟಂಗೆ ನಾವು ಆ್ಯಕ್ಟ್ ಮಾಡಬೇಕಾಗಿತ್ತು.
ಇರಲಿಲ್ಲ. ಹಾಂ ಅದೇ ವಿಷಯನೇ ಡಿಫ್ರೆಂಟ್ ಅಂತ ಹೇಳಿದ್ರಿ, ಏನು ಡಿಫ್ರೆಂಟ್ ಅನ್ನಿಸ್ತಾ ಆ್ಯಕ್ಚುಲಿ ನಿಮಗೆ?
ಹ್ಞೂ
ಅಂದರೆ ಈಗ ಫಸ್ಟ್ ಪಾರ್ಟ್ ನೋಡಿದ್ರಿ, ಸೆಕೆಂಡ್ ಪಾರ್ಟ್ನ ಭಾಗ ಆಗಿದ್ರಿ ಇವಾಗ ಆ್ಯಕ್ಚುಲಿ.
ಹ್ಞೂ ಹೌದು ಹೌದು ಹೌದು.
ಸೊ ಅಲ್ಲಿ ಗೊತ್ತಾಗಿದೆ ನಿಮಗೆ, ಸೊ ಈ ಸಿನಿಮಾದಲ್ಲಿ ಈ ಪಾತ್ರ ಮಾಡ್ತಿದ್ದೀನಿ ಅಂತ.
ಆ್ಯಕ್ಚು ಹಾಂ ನಿಮಗೆ
ಸೊ ಏನು ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇತ್ತು ನಿಮಗೆ ಅಂತ?
ಹಾಂ ಈಗ ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಹಿಂದಿನ ಕತೆ ಅಂತೇಳಿ.
ಹ್ಞೂ ಹೌದು, ಒಂದು fourth fifth century Times ಅದೇ.
so correct. ಹಾಂ, ಈಗ ಈಗಿನ ಕಾಲದಲ್ಲಿ ಆಗಿನ ಸೆಟ್ ಹಾಕೋದು ತುಂಬ ಕಷ್ಟ. ಅದು ಒಂದು ದೊಡ್ಡ ಕಾಡೊಳಗಡೆ ಅವತ್ತಿನ ವಿಷಯನೇ ಇಟ್ಕೊಂಡು ಮಾಡೋದಿದೆಯಲ್ಲ, ಅದೇ ನನಗೆ ಡಿಫ್ರೆನ್ಸ್ ಅಂತ ಡಿಫ್ರೆಂಟ್ ಅಂತ ಅನಿಸಿದ್ದು.
ಹ್ಞೂ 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 ಹ್ಞೂ
ಅಂದರೆ ಸಾವಿರಾರು ಜನ ಆರ್ಟಿಸ್ಟ್ಗಳನ್ನ ಒಂದು ಏನು ಒಂದು ಕಾಲಕ್ಕೆ ಕರ್ಕೊಂಡು ಹೋಗೋದಿದೆಯಲ್ಲ, ಅದಷ್ಟು ಸುಲಭ ಅಲ್ಲ. ಎಲ್ಲರೂ ಅದಕ್ಕೆ ಮ್ಯಾಚ್ ಆಗುವಂಥವ್ರನ್ನೇ ಹುಡುಕಬೇಕು, ಹಾಗೆ ಕಾಸ್ಟ್ಯೂಮ್ ಆಗಬೇಕು, ಹಾಗೆ ಮೇಕಪ್ ಆಗಬೇಕು, ಹಾಗೆ ಅವ್ರ ಮನಸ್ಥಿತಿಗಳು ಹಾಗೆ ಹೊಂದಬೇಕು ಅದಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ಅದ್ರ ಮೇಲೆಲ್ಲ ಕೆಲಸ ಮಾಡಿದ್ದಾರೆ, ಹಾಗಾಗಿ ಅದು ಡಿಫ್ರೆಂಟ್ ಅದು ಹಂಗೆ ಅನ್ನಿಸ್ತು ನನಗೆ.
ಓಕೆ ಓಕೆ ಸೊ ಇವಾಗ ಅದೇ ನೀವು ಹೇಳಿದ್ರಿ ತುಂಬ ದೊಡ್ಡ ಸೆಟ್ಸ್ ಇತ್ತು ಆ ಥರದ್ದೆಲ್ಲ ಅಂತ. ಸೊ ರಿಷಬ್ ಅವ್ರದ್ದು ಟೆಂಪರಮೆಂಟ್ ಯಾವ ರೀತಿ ಇರ್ತಾಯಿತ್ತು? Because ಅವರೊಂದು ಮೊನ್ನೆ ಈಗ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಅಂದರೆ ಒಂದು ಫೋರ್ ಫೈವ್ ಟೈಮ್ಸ್ ನಾನೇ ಹೋಗ್ಬಿಡ್ಬೇಕಾಗಿತ್ತು ಅಂತ.
ಹ್ಞೂ ಹ್ಞೂ
ಯಾವ ರೀಸನ್ ಅಂದರೆ ಎಕ್ಸಾಕ್ಟ್ಲಿ ಅವ್ರು ಏನೋ ಆ್ಯಕ್ಷನ್ ಸೀಕ್ವೆನ್ಸಸ್ ವಿಚಾರವನ್ನು ತಲೆಯಿಟ್ಕೊಂಡು ಹೇಳಿದ್ದ, ಅಥವಾ ಅಂದರೆ ಇಮೋಷನಲಿ ಅವ್ರಿಗೆ ಅಷ್ಟರ ಮಟ್ಟಿಗೆ ಅದು ಟಯರಿಂಗ್ ಆಗಿತ್ತ ಪ್ರೊಸೆಸ್, I don't know ಯಾವ ರೀಸನ್ಗೆ ಆ ಥರ ಹೇಳಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವೀಗ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ, ಅವರು ಇಡೀ ಟೀಮ್, ರೈಟಿಂಗ್ ಟೀಮ್, ನಿರ್ದೇಶಕರ ತಂಡ ಯಾವ ರೀತಿ ವರ್ಕ್ ಮಾಡ್ತಿದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಹೆಂಗಿರ್ತಾ ಇತ್ತು ಸೆಟ್ಸಲ್ಲಿ? ಅಂದರೆ ರಿಷಭ್ ಶೆಟ್ಟಿ ಅವರು ಯಾವ ರೀತಿ ಇರ್ತಾ ಇದ್ರು, ಹೇಗೆ ಅಂತ?
ಹಾಂ, ನಾನು ಇದ್ದಾಗ ಸೆಟ್ಟಲ್ಲಿ ಸರ್ರು ಆ್ಯಕ್ಚುಲಿ ರಿಷಬ್ ಸರ್ರು ಮೇಕಪ್ಪಲ್ಲೇ ಇರ್ತಿದ್ರು.
ಹ್ಞೂ
ನಾನಿದ್ದ ಅಷ್ಟು ದಿನನೂ ಅವರು ಮೇಕಪ್ಪಲ್ಲೇ ಇರ್ತಿದ್ರು, ಕಾಸ್ಟ್ಯೂಮಲ್ಲೇ ಇರ್ತಿದ್ರು.
ಹಾಂ ಹ್ಞೂ
ಸೊ ಅವರು ಆರಾಮಾಗಿ ರೆಸ್ಟ್ ಮಾಡೋದು ಆ ಥರ ಏನೂ ಇರಲಿಲ್ಲ. ಅವ್ರು ಆ್ಯಕ್ಟು ಮಾಡಬೇಕಾಗಿತ್ತು, ಡೈರೆಕ್ಷನ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ತುಂಬ ಸ್ಪೀಡಲ್ಲಿ ಕೆಲಸ ಮಾಡ್ತಿದ್ರು, ವಿತೌಟ್ ರೆಸ್ಟ್ ಕೆಲಸ ಮಾಡಿದ್ದನ್ನು ನಾನು ನೋಡಿದ್ದೀನಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅದೇನೆ <laughs> ಅಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಾಯಿದ್ರು ಇಡೀ ಟೀಮು.
ಓಕೆ
ಎಲ್ಲಾದರೂ ಸಣ್ಣ ಗ್ಯಾಪ್ ಸಿಕ್ಕರೆ ಯಾವುದೋ ಒಂದು ಶಾಟ್ ಇಲ್ಲಿ ತೊಗೊಂಬಿಡೋಣ, ಈ ಲೈಟ್ ಸಿಗುತ್ತೆ ಇಲ್ಲಿ ತೊಗೊಂಬಿಡೋಣ, ಆ ಥರ ಎಲ್ಲೂ ಅವ್ರು ಟೈಮ್ ವೇಸ್ಟ್ ಮಾಡಿದ್ದು ನಾನು ನೋಡೇ ಇಲ್ಲ.
ಹ್ಞೂ ಹ್ಞೂ ಓಕೆ. ಸೊ ಈಗ ಶೂಟ್ ಅಂದರೆ ಟೈಮಿಂಗ್ಸ್ ಎಲ್ಲ ಯಾವ ರೀತಿ ಇರ್ತಾಯಿತ್ತು ಬೆಳಗ್ಗೆಯಿಂದ ಸಂಜೆ ತನಕ?
ಬೆಳಗ್ಗೂ ರಾತ್ರಿ ಕೆಲಸ ಮಾಡಿದ್ದಿದೆ.
ಓಕೆ.
ರಾತ್ರಿ ಲೇಟ್ ನೈಟಲ್ಲೂ ಕೆಲಸ ನಡೆದಿದ್ದಿದೆ, ಬೆಳಗ್ಗೆನೂ ಅರ್ಲಿ ಮಾರ್ನಿಂಗ್ ನಾನು ನಾಲ್ಕು ಗಂಟೆಗೆಲ್ಲ ಹೋಗಿದ್ದು ಇದೆ ಕೆಲಸಕ್ಕೆ.
ಹ್ಞೂ ಹ್ಞೂ
ಸೊ
ಈಗ ಅದೇ ನೀವು ಡಬ್ಬಿಂಗ್ ನಿಮ್ಮ ಪೋರ್ಷನ್ಸ್ನ ನೀವು ಮಾಡಿರ್ತೀರ ಆ್ಯಕ್ಚುಲಿ. ಸೊ ನಿಮ್ಮ ಕ್ಯಾರೆಕ್ಟರ್ ಆರ್ಕ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟನ್ನು ಕೊಟ್ಟಿದೆ ಇಡೀ ಸಿನಿಮಾದಲ್ಲಿ?
ಹ್ಞೂ
ಸೊ ಅಂದರೆ ಡೆಫಿನೆಟ್ಲಿ ಸ್ವಲ್ಪ ಪೋರ್ಷನ್ಸ್ನ ನೀವು ನೋಡಿರಲೂಬಹುದು, ಆಚೆ ಈಚೆ ಸೀನ್ಸ್ ಎಲ್ಲ ಸ್ವಲ್ಪ ನೀವು ಡಬ್ಬಿಂಗ್ ಮಾಡಿರೋ ಜೊತೆಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹೆಂಗೆ ಬಂದಿದೆ ಆ್ಯಕ್ಚುಲಿ ಔಟ್ಪುಟ್ ಯಾವ ರೀತಿ ಇದೆ ಅಂತ?
ಓಕೆ, ನನಗೆ ನನ್ನ ಕ್ಯಾರೆಕ್ಟರ್ ನಾನು ನನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ನಂಗೆ ಭಾಳ ಖುಷಿಯಾಗಿದೆ, ನಂಗೆ ತುಂಬ ಇಷ್ಟ ಆಗಿದೆ, ನಾನು ಚಂದ ಕಾಣಿಸ್ತಾ ಇದ್ದೀನಿ ಆ್ಯಕ್ಚುಲಿ ಕ್ಯಾರೆಕ್ಟರ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಅದು ನನಗೆ ಈ ಕತೆನೂ ನಂಗೆ ಪೂರ್ತಿ ಗೊತ್ತಿಲ್ಲ ಇವತ್ತವರೆಗೂ, ಕತೆ ಏನಾಗ್ತಿದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನನಗೆ ನಂದೇನಿದೆ ಅಷ್ಟೇ ಗೊತ್ತು, ಆ ಮಗು ಸಿಗುತ್ತೆ, ಅದು ಬೆಳೆಯುತ್ತೆ, ಅದು ಇವರೇ ಅಷ್ಟೇ ನನಗೆ ಗೊತ್ತಿರೋದು.
ಹ್ಞೂ ಅಷ್ಟೇ.
ಸೊ ಆ ಮಗುವ ಮಗುವಿನ ಏನು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಗುರುತಿಸೋದು, ಈ ಥರದ್ದು ಜರ್ನಿ ನಡೆಯುತ್ತೆ ನನ್ನ ಕ್ಯಾರೆಕ್ಟರು. ಸೊ ಹಾಗೆ.
ಓಕೆ. ಸೊ ನಿಮ್ಮ ಸುತ್ತಮುತ್ತ ನಿಮ್ಮ ಜೊತೆಗೆಲ್ಲ ಯಾರೆಲ್ಲ ಪಾತ್ರಧಾರಿಗಳು ಆ್ಯಕ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ?
ಹಾಂ, ನನ್ನ ಜೊತೆಗೆ ಮಿಥುನ್ ಅಂತ ಒಬ್ಬರು ಆ್ಯಕ್ಟ್ ಮಾಡಿದರು, ಅವ್ರು ನನ್ನ ಅಣ್ಣನ ಕ್ಯಾರೆಕ್ಟ್ರ್ ಮಾಡಿದರು.
ಹಾಂ. ಓಕೆ.
ಆಮೇಲೆ ಸೂರಜ್ ಮಾಡಿದರು.
ಹಾಂ. ಅಂದರೆ ಇವ್ರು ಯಾರು ಅಂದರೆ ಯಾವ ಸಿನಿಮಾಗಳ ಹಿಂದೆ ಯಾವ ಸಿನಿಮಾದಲ್ಲಿ ಮಾಡಿದ್ದಾರೆ?
ಈ ಆ್ಯಕ್ಚುಲಿ ಇವರು ಕಾಂತಾರದಲ್ಲಿ ಫಸ್ಟ್ ಹಾಫಲ್ಲಿ ಅವ್ರ ಅಣ್ಣನ ಕ್ಯಾರೆಕ್ಟ್ರ್ ಮಾಡಿದ್ರಲ್ಲ, ಸೊ ಅವರಿದ್ದರು, ಗುರುವಾನ್ ಕ್ಯಾರೆಕ್ಟ್ರ್ ಮಾಡಿದವ್ರು ಇದ್ದರು ನನ್ನ ಜೊತೆಗೆ.
ಹಾಂ ಹಾಂ ಹಾಂ. ಗುರುವ ಗುರುವ ಪಾತ್ರ ಇದ್ದಾರೆ, ಸ್ವರಾಜ್ ಶೆಟ್ಟಿ.
ಸ್ವರಾಜ್ ಶೆಟ್ಟಿ ಇದ್ದರು, ಮಿಥುನ್ ಇದ್ದರು.
ಹಾಂ ಹಾಂ. ಹ್ಞೂ ಹ್ಞೂ. ಸ್ವರಾಜ್ ಶೆಟ್ಟಿ ಅವ್ರು ಏನು ಏನು ಪಾತ್ರ ಈ ಸಿನಿಮಾದಲ್ಲಿ?
ಮಿಥುನ್ ಹೊಸಬ್ರು, ಅವರು ನನಗೆ ಮಾವನ್ ಕ್ಯಾರೆಕ್ಟರು ಅಂತ ಹೇಳಿದ್ದಷ್ಟೇ ನನಗೆ ಗೊತ್ತು, ಅದು ಆಮೇಲೆ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ. ಓಕೆ.
ಅವರಿದ್ದರು. ಆಮೇಲೆ ಅದೇ ಸೆಟ್ಟಲ್ಲಿ ಬೇರೆ ಬೇರೆ ಆರ್ಟಿಸ್ಟ್ಗಳಿದ್ದರು, ಬಟ್ ಆ ಫ್ರೇಮಲ್ಲಿ ಬೇರೆ ಯಾರೂ ಇದ್ದಿದ್ದಿಲ್ಲ.
ನೀವು ಅಂದರೆ ಪಾತ್ರ ಸ್ಕ್ರೀನ್ ಶೇರ್ ಮಾಡಿರೋದು, ಡೈಲಾಗ್ ಡೆಲಿವರಿ ಇರೋದು ಬರೀ ಇವ್ರ ಜೊತೆಗೆ ಮಾತ್ರ.
ಹಾಂ, ಮಿಥುನ್ ಅನ್ನೋರು ತೀರ್ಥಹಳ್ಳಿಯವರು, ಅವರೊಬ್ಬರು ನನ್ನ ಜೊತೆಗೆ ಯಾವಾಗಲೂ ಇರ್ತಿದ್ರು.
ಸೊ ನಿಮ್ಮ ಓಕೆ. ಹಾಂ.
ಹಾಂ,
ಮತ್ತು ನಿಮ್ಮ ಹಸ್ಬೆಂಡ್ ಪಾತ್ರ ಮಾಡಿದವರೆಲ್ಲ
ಅದೇನು ಗೊತ್ತೇ ಇಲ್ಲ ನನಗೆ.
ಗೊತ್ತಿಲ್ಲ.
ಆ್ಯಕ್ಚುಲಿ ಅವಾಗ ಮದುವೆನೇ ಇಲ್ಲ ಅಂತ ಇದೆ, ಅದಕ್ಕೆ ಆ ಕ್ಯಾರೆಕ್ಟ್ರಿಗೆ ಮದುವೆ ಇಲ್ಲ ಅಂತ ಇತ್ತು.
ಓಕೆ.
ಸೊ ಅದು ಅದಾದಮೇಲೆ ಆಯಿತೋ ಇಲ್ವಾ ಅಂತೇಳಿ ನೆಕ್ಸ್ಟ್ ಏಜ್ ಬರ್ತಾರಲ್ಲ, ಓಲ್ಡ್ ಏಜ್, ಅವ್ರನ್ನ ನೋಡಿ ಗೊತ್ತಾಗುತ್ತೆ ಅಷ್ಟೇ.
ಅಷ್ಟೇ. ಸೊ ಇದು ಕೇವಲ ಸಾಕು ತಾಯಿಯ ಪಾತ್ರ ಒಂದು ಪರ್ಟಿಕ್ಯುಲರ್ ಅದೇ ಗೊತ್ತಿರೋದು.
ಈ ಇಲ್ಲಿವರೆಗೂ ನನಗೆ ಅಷ್ಟೇ ಗೊತ್ತಿರೋದು. ಹಾಂ.
ಓಕೆ. ಬಟ್ ಇವಾಗ ನಿಮಗೆ ಈಗ ಅದೇ ನಾ ಹೇಳಿದೆ ಇಂಪ್ಯಾಕ್ಟ್ ಅಂತ ಬಂದಾಗ ಈಗ ಡಬ್ಬಿಂಗ್ ನೀವು ಮಾಡಿರ್ತೀರಲ್ಲ, ಓವರಾಲ್ ಸಿನಿಮಾ ಅಂದರೆ ನಿಮಗೆ ಆದ ಎಕ್ಸ್ಪೀರಿಯನ್ಸ್, ಈಗ ಸೆವೆನ್ ಡೇಸ್ what ever ನಿಮ್ಗಾಗಿರೋ ಎಕ್ಸ್ಪೀರಿಯನ್ಸ್ ಅಂದರೆ ಡೆಫಿನೆಟ್ಲಿ ನಾನು ಆಗಲೇ ಇಂಟ್ರೊಡಕ್ಷನಲ್ಲಿ ಹೇಳಿದಾಗ ಅಂದರೆ ಕೇವಲ ಇದು ಕನ್ನಡದ ಒಂದು ನಿರೀಕ್ಷಿತ ಸಿನಿಮಾ ಅಷ್ಟೇ ಅಲ್ಲ, ಅಂದರೆ ಇಡೀ ಪ್ರಪಂಚ ಇವತ್ತು ವೆಯ್ಟ್ ಮಾಡ್ತಾ ಇದೆ ಈ ಸಿನಿಮಾಗೋಸ್ಕರ.
ಹ್ಞೂ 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 ಕರೆಕ್ಟ್,
ಸೊ ಅಂದರೆ ಅಷ್ಟರ ಮಟ್ಟಿಗೆ ಇದು ಮೂಡ್ ಬಂದಿದೆ ಅಂತ ನಿಮಗೆ ಅನಿಸುತ್ತಾ ಹೇಗೆ ಅಂತ?
ಖಂಡಿತ, ಅದರಲ್ಲಿ ಯಾವ ಡೌಟೂ ಇಲ್ಲ.
ಹ್ಞೂ
ಸೊ ಏನಂದರೆ ಫಸ್ಟ್ ಡೇ ನಾನು ಸೆಟ್ಟಿಗೆ ಹೋದಾಗ ನನಗೆ ನಿಜವಾಗ್ಲೂ ಭಯ ಇತ್ತು.
ಹ್ಞೂ
ನೀವು ಆವಾಗಲೇ ಹೇಳ್ದಂಗೆ ನಾನು ಅಂದರೆ ದೊಡ್ಡ ಸೆಟ್ಟು, ಅಷ್ಟು ಜನ, ದೊಡ್ಡ ಡೈರೆಕ್ಟರು, ಅಷ್ಟು ಸಕ್ಸಸ್ ಹೊಂದಿರೋವಂಥ ಡೈರೆಕ್ಟರು, ಆದರೆ ಅವರ ಸಿಂಪ್ಲಿಸಿಟಿನೇ ನನ್ನನ್ನು ಅಲ್ಲಿಗೆ ಅಂದರೆ ಏನೋ ಒಂದು ಕಂಫರ್ಟಬಲ್ ಫೀಲ್ ಕೊಟ್ಟಿದ್ದು, ಆ ಜಾಗನ ಕಂಫರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಅವರು ಆರಾಮಾಗಿ ನಮ್ಮ ಜೊತೆ ಮಾತಾಡೋದಾಗಲಿ, ಅದನ್ನು ಸೀನ್ ಎಕ್ಸ್ಪ್ಲೈನ್ ಮಾಡೋದಾಗಲಿ, ಆಮೇಲೆ ಯಾವುದನ್ನು ಇದು ಒಂದಿರಲಿ ನೋಡೋಣ ಅಂತ ತಗೊಂಡಿದ್ದಿಲ್ಲ ಅವರು.
ಹ್ಞೂ ಓಕೆ.
ಪರ್ಟಿಕ್ಯುಲರ್ ಇದೇ ಬೇಕು ಅವ್ರಿಗೆ ಅಂತಾನೆ.
ಹ್ಞೂ ಹ್ಞೂ
ಆಮೇಲೆ ನಾವು ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಬಂದಿರ್ಬೋದು ಅಥವಾ ಬೇರೆ ಸಿನಿಮಾಗಳು ಮಾಡಿರ್ಬೋದು, ಕ್ಯಾಮ್ರಾ ಫೇಸ್ ಮಾಡಿರ್ಬೋದು, what ever, ಆದರೆ ಈ ಸಿನಿಮಾಕ್ಕೆ ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಬೇಕಿತ್ತು.
ಹ್ಞೂ ಹ್ಞೂ
ಅಂದರೆ ಆ ಕಾಲದ್ದು ತುಂಬ ಹಿಂದಿನ, ಅಂದರೆ ನೀವು ಹೇಳ್ದಂಗೆ ಫೋರ್ತ್ ಸೆಂಚುರಿ ಟೈಮಲ್ಲಿಂದು.
ಹೌದು. ಹ್ಞೂ
ಸೊ ಸಣ್ಣ ಮೂಮೆಂಟ್ ಕೂಡ ಅವರಿಗೆ ಜಾಸ್ತಿ ಬೇಡ, ಪರ್ಟಿಕ್ಯುಲರ್ಗೆ ಇದೇ ಬೇಕು.
ಹ್ಞೂ
ಅದೆಲ್ಲ ನನಗೆ ಹೊಸ ಎಕ್ಸ್ಪೀರಿಯನ್ಸ್ ಅದು.
ಓಕೆ
ನಾನು ನಾನು ತುಂಬ ಕಲ್ತಿದ್ದೀನಿ.
ಓಕೆ.
ಸೊ ತುಂಬ ಅಂದರೆ ಡಬ್ಬಿಂಗ್ ಮಾಡುವಾಗಲೂ ಅಷ್ಟೇ ನನಗೆ ಅಲ್ಲಿಯ ಭಾಷೆ ಮಾತಾಡಬೇಕಾಗಿತ್ತು.
ಹೌದು.
ನನಗೆ ಭಾಷೆ ಓಕೆ, ನನಗೇನು ಸಮಸ್ಯೆ ಇಲ್ಲ, ನಾನು ಮಾತಾಡ್ತೀನಿ. ಬಟ್ ಪರ್ಟಿಕ್ಯುಲರ್ ಕೆಲವೊಂದು ಪದಗಳು ಎಲ್ಲ ಬಳಸುವಾಗ, ಆಮೇಲೆ ಅದನ್ನು ಎಲ್ಲಿ ಸ್ಟ್ರೆಸ್ ಮಾಡಬೇಕು, ಯಾವ ವರ್ಡ್ನ, ಯಾವ ಮೂಡ್ ಬೇಕು, ಅದನ್ನೆಲ್ಲ ತುಂಬ ಡೀಟೇಲಾಗಿ ವರ್ಕ್ ಮಾಡಿದರು.
ಹ್ಞೂ
ಶನಿಲೇ ಇದ್ದಿದ್ದು, ಸೊ ಅವರು ವರ್ಕ್ ಮಾಡಿದರು.
ಹ್ಞೂ ಹ್ಞೂ ಓಕೆ. ಸೊ ಈಗ ಸೆವೆನ್ ಡೇಸಲ್ಲಿ ನಿಮಗೆ ಮರೆಯಲಾಗದಿರೋ ಒಂದು ಘಟನೆ ಯಾವುದಾದ್ರು ಶೂಟಿಂಗ್ ಟೈಮಲ್ಲಿ ಆಗಿದ್ದು ನೆನಪಿಸ್ಕೊಳ್ಳೋದಾದರೆ?
ಹ್ಞೂ ನನಗೆ ಅಷ್ಟು ದಿನನೂ ಮರೆಯಲಾಗದ ಘಟನೆನೇ.
ಹಾಂ.
ಪರ್ಟಿಕ್ಯುಲರ್ಗೆ ಅಂತ ಸ್ಪೆಷಲ್ ಅಂತ ನಂಗೆ ಸಮಸ್ಯೆ ಆಗಿದ್ದಾಗಲಿ ಆ ಥರದ್ದೇನೂ ಇಲ್ಲ.
ಹ್ಞೂ ಹ್ಞೂ
ಏನಂದರೆ ಅದು ಫಸ್ಟ್ ಡೇ ಫಸ್ಟ್ ಶೂಟ್ ಮಾಡಿದ್ವಲ್ಲ, ಅದೇನೆ ನನಗೆ ತುಂಬ ಇಂಪ್ಯಾಕ್ಟ್ ಮಾಡಿದ್ದು.
ಹ್ಞೂ ಓಕೆ.
ಅಂದರೆ ಫಸ್ಟ್ ಡೇ ಹೋದ ತಕ್ಷಣವೇ ನನಗೊಂದು ಫ್ರೇಮ್ ಸೆಟ್ ಮಾಡಿದರು ಅವರು.
ಹ್ಞೂ
ಸೊ ಅದೇ.
ಕರೆಕ್ಟ್.
<laughs>
ಅದೇ ಇನ್ನು ಅಂದರೆ ಅಡೆತಡೆಗಳು ಸಾಕಷ್ಟು ಬಂದಿದ್ವು ಅಂತೆಲ್ಲ ವರದಿ ಆಗ್ತಿತ್ತಾಗ ಆ್ಯಕ್ಚುಲಿ ಆ್ಯಕ್ಚುಲಿ ನೀವು ನೀವು ಇದ್ದಂತಹ ಸಮಯದಲ್ಲಿ, ಅಂದರೆ ನೀವು ವರ್ಕ್ ಮಾಡುವ ಸಮಯದಲ್ಲಿ ಏನಾದರೂ ಆ ಥರದ ಅವಘಡಗಳು ನಡೆದಿದ್ದು, ಆ ಟೈಮಲ್ಲಿ ಇಡೀ ಸೆಟ್ನಲ್ಲಿ ಏನಾದರೂ ಖಯೋಸ್ ಆಗಿದ್ದಂಥದ್ದು?
ಹ್ಞೂ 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 ಹಾಂ ಇಲ್ಲ, ನಾನಿದ್ದಾಗ ಯಾವುದು ಸಮಸ್ಯೆ ನನಗೆ ನನ್ನವರೆಗೂ ನನಗೇನು ಗೊತ್ತಾಗಿಲ್ಲ.
ಹ್ಞೂ
ಸಣ್ಣ ಪುಟ್ಟ ಸಮಸ್ಯೆ ಎಲ್ಲ ಸೆಟ್ಟಲ್ಲೂ ಇರುತ್ತೆ, ಆದರೆ ತುಂಬ ದೊಡ್ಡ ಮಟ್ಟದಲ್ಲಿ ನಾವಿದ್ದಾಗ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ನನ್ನ ಫ್ರೆಂಡ್ಸ್ ಎಲ್ಲ ವರ್ಕ್ ಮಾಡುವಾಗ ಆಗಿತ್ತು ಅಂತ ಹೇಳ್ತಿದ್ರು. ಬಿಟ್ಟರೆ ನನಗೆ ನನ್ನ ತುಂಬ ಜನ ಫ್ರೆಂಡ್ಸು ವರ್ಕ್ ಮಾಡ್ತಾಯಿದ್ದಾರೆ ಅದರಲ್ಲಿ.
ಓಕೆ.
ಸೊ ಅವರಿದ್ದಾಗ ಯಾವುದೋ ಒಂದು ವ್ಯಾನ್ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಗಿದ್ದು, ಆಮೇಲೆ ಇನ್ನೊಬ್ಬರು ಕೇರಳದವರೊಬ್ಬರು, ಅದು ಬೇರೆ ಸೆಟ್ಟಲ್ಲಿ ಆಗಿದ್ದಲ್ಲ, ಅದು ಎಲ್ಲೋ ಒಂದು ಕಡೆ ತೀರ್ಕೊಂಡಿದ್ದು, ಅದಷ್ಟು ಗೊತ್ತಾಗ್ತಿತ್ತು ಅಷ್ಟೇ.
ಹ್ಞೂ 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 ಅದೇ. ಹ್ಞೂ
ನಾನಿದ್ದಾಗ ಏನೂ ಸಮಸ್ಯೆ ಆಗಿಲ್ಲ, ನನ್ಗೆ ಗೊತ್ತಿಲ್ಲ.
ಓಕೆ, ಸರಿ. ಇವಾಗ ಅಂದರೆ ಏನು ಅದೇ ಪಾತ್ರಗಳು ಅಷ್ಟೇ, ನಿಮ್ಮ ನಾಲ್ಕೈದು ಪಾತ್ರ ಮಾತ್ರ, ಅದ್ರ ಸುತ್ತ ಮಾತ್ರ ನೀವು ಆ್ಯಕ್ಟ್ ಮಾಡಿರೋವಂಥದ್ದು.
ಹೌದೌದು ಹೌದೌದು.
ಜಾಸ್ತಿ ಕತೆ ಕೂಡ ಏನು ಗೊತ್ತಿಲ್ಲ. ಬಟ್ ಓವರಾಲ್ ಇಂಪ್ಯಾಕ್ಟ್ ಬಗ್ಗೆ ಕೂಡ ನೀವು ಹೇಳಿದ್ದೀರಾ. ಬಟ್ ಅಂದರೆ ಈ ಒಂದು ಪಾತ್ರ ಅಫ್ಕೋರ್ಸ್ ಈಗ ಸಿ ನಾವು ಟ್ರೈಲರಲ್ಲಿ ನಿಮ್ಮನ್ನು ನೋಡಿ ಆ್ಯಕ್ಚುಲಿ ನಿಮ್ಮ ಹತ್ರ ಮಾತಾಡಿಸ್ಬೇಕು ಅಂತ ಅಂದ್ಕೊಳ್ಳುವಾಗ ಡೆಫಿನೆಟ್ಲಿ ಜನಗಳಿಗೂ ಇಡೀ ಸಿನಿಮಾದಲ್ಲಿ ಒಂದು ಇಂಪ್ಯಾಕ್ಟ್ ಬೀರುವಂತಹ ಪಾತ್ರವೇ ಆಗಿರುತ್ತೆ ಇದು.
ಹ್ಞೂ
ನೀವು as a as an audience ಎಷ್ಟರ ಮಟ್ಟಿಗೆ ನೀವು ವೆಯ್ಟ್ ಮಾಡ್ತಿದ್ದೀರಾ ಈ ಸಿನಿಮಾ ನೋಡೋದಕ್ಕೆ ಅಂತ?
ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ನಾನು ನನಗೆ ಏನಂದರೆ ಅದು ಸೆಕೆಂಡ್ ಅಂದರೆ ಫಸ್ಟ್ ಹಾಫ್ ಏನು ನೋಡಿದ್ವಿ, ಸೆಕೆಂಡ್ ಚಾಪ್ಟರ್ ನೋಡುವಾಗ ನಂಗೆ ತುಂಬ ಎಂಜಾಯ್ ಮಾಡಿರೋವಂಥ ಸಿನಿಮಾ ಇದು.
ಹ್ಞೂ ಹ್ಞೂ ಹಾಂ
ಸೊ ಅಂದರೆ ನನ್ನ ಫ್ಯಾಮಿಲಿ ಎಲ್ಲ ಆ ಕಡೆನೇ ಟಚ್ ಇರುವಂಥದ್ದು, ಭೂತಕೋಲ ಆಗಲಿ ದೈವಾರಾಧನೆ ಆಗಲಿ ಅದೆಲ್ಲ ನಾವು ಡೈರೆಕ್ಟಾಗಿ ನೋಡಿದ್ದೀವಿ.
ಹ್ಞೂ ಹ್ಞೂ
ಆದರೆ ಒಂದು ಸಿನಿಮಾ ಆಗಿ ಆ ಸ್ಕ್ರೀನ್ ಮೇಲೆ ನೋಡಿದಾಗಿನ ಒಂದು ರೋಮಾಂಚನ ಇದೆಯಲ್ಲ, ಅಥವಾ ಆ ಕತೆ ಹೇಳಿರೋ ರೀತಿ ಇದೆಯಲ್ಲ, ಆ ನೇಟಿವಿಟಿಗೆ ಸಂಬಂಧಪಟ್ಟ ವಿಷಯಗಳನ್ನ ಹೇಳಿರೋದು ನಂಗೆ ಆವಾಗಲೇ ನಂಗೆ ತುಂಬ ಇಷ್ಟ ಆಗಿತ್ತು ಆ ಸಿನಿಮಾ.
ಹ್ಞೂ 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 ಓಕೆ
ಸೊ ಈಗ ಇದರಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಸೊ ಅದು ಟ್ರೈಲರಲ್ಲಿ ಇದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದಾರೆ, ನಾವು ನಿನಗೋಸ್ಕರ ನೋಡ್ತೀವಿ ಅಂತೆಲ್ಲ ಹೇಳ್ತಿದ್ದೆ. ಸೊ ನಾನು ಅಷ್ಟೇ ಕಾಯ್ತಾ ಇದ್ದೀನಿ, ನಾನು ನೋಡಬೇಕು ಆ ಸಿನಿಮಾನ ಅಂತೇಳಿ.
ಕರೆಕ್ಟ್. ಓಕೆ, ಯಾವುದೊಂದು ಪರ್ಟಿಕ್ಯುಲರ್ ಶಾಟ್ ಆದ ನಂತರ ರಿಷಭ್ ಶೆಟ್ಟಿ ಅವರು ಏನೋ ಸ್ವಲ್ಪ ಅದಕ್ಕೆ ಚೇಂಜಸ್ ಹೇಳಿದ್ದು ಅಥವಾ ಹೊಗಳಿದ್ದು, ಇದು ಚೆನ್ನಾಗಾಯಿತು ಅಂತ ಹೇಳಿದ್ದು, ಸಮಥಿಂಗ್ ಅವ್ರದ್ದೇನು ಫೀಡ್ಬ್ಯಾಕ್ ಯಾವ ಥರ ಇರ್ತಾಯಿತ್ತು?
ಹ್ಞೂ ಹ್ಞೂ ಹಾಂ, ಚೆನ್ನಾಗಾಯಿತು ಅಂತ ಎಲ್ಲದಕ್ಕೂ ಹೇಳಿದರು ಅವರು, ಚೆನ್ನಾಗಿ ಮಾಡಿದ್ರಿ ಚೆನ್ನಾಗಿ ಮಾಡಿದ್ರಿ ಅಂತಲೇ.
ಹಾಂ. ಹ್ಞೂ
ಬಟ್ ತೀರಾ ಇದು ಇಲ್ಲ ಸಾಕಾಗಲ್ಲ ಅಂತ ಆವಾಗಲೇ ಹೇಳಿದ್ನಲ್ಲ, ಮಗು ತೂಗೋ ವಿಚಾರ, ಆ ಒಂದು ಕಡೆ ಮಗು ಸಿಕ್ಕಾಗ ನಾನು ತಗೊಂಡು ಅವರು ಶೂಟ್ ನಡೀತಿರ್ಬೇಕಾದ್ರೇ ಫೀಡ್ಬ್ಯಾಕ್ ಕೊಡ್ತಾ ಇರೋರು, ಇನ್ನೊಂದು ಸ್ವಲ್ಪ ರೆ ಲೆಫ್ಟಿಗೆ ತಿರ್ಕೊಳ್ಳಿ, ರೈಟಿಗೆ ತಿರ್ಕೊಳ್ಳಿ, ಅಥವಾ ಮಗುನ ತೂಗಬೇಕಾದ್ರೆ ನಿಧಾನಕ್ಕೆ ತೂಗಿ, ಅಥವಾ ಏನೋ ಡೈಲಾಗ್ ಹೇಳುವಾಗ ಅಂದರೆ ಅದೇನಂದರೆ ನಾವು ಜಾಸ್ತಿ ಮಾಡ್ತೀವಿ ಕೆಲವು ಸತಿ ಆ್ಯಕ್ಟಿಂಗ್ ಮಾಡ್ತಾ ಇರಬೇಕಾದ್ರೆ, ಓ ಏನೋ ಬೇಕಾಗಿರಲ್ಲ ಅಷ್ಟು, ಸೊ ಅಷ್ಟು ಬೇಡ ಅಂತ ಹೀಗೆಲ್ಲ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅವರು.
ಹ್ಞೂ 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 ಓಕೆ ಓಕೆ. ಡಬ್ಬಿಂಗ್ ಮಾಡುವಾಗ ನಿಮ್ಮ ಪಾತ್ರದಿಂದ, ಅಂದರೆ ನಿಮ್ಮ ಪಾತ್ರನೇ ನಿಮ್ಮನ್ನು ನೋಡ್ಕೊಳ್ಳುವಾಗ ಆ್ಯಸ್ ಅನ್ ಆಡಿಯನ್ಸ್ ನೀವು ಜಸ್ಟ್ ನೋಡಿದಾಗ ಏನೋ ವಾವ್ ಮೂಮೆಂಟ್ ಅಂತ ಅನ್ಸಿದ್ದು ಅಥವಾ ಜನಗಳಿಗಿದು ಬೇರೆ ಥರನೇ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನಿಸಿದ್ದು ಏನಾದರೂ ಇದೆಯಾ ಸೀನ್ ಯಾವುದಾದ್ರು?
ಹ್ಞೂ ಹಾಂ, ಒಂದು ಅದು ಆ್ಯಕ್ಚುಲಿ ಸೆಕೆಂಡ್ ಟೈಮ್ ಡಬ್ಬಿಂಗ್ ಮಾಡುವಾಗ ಒಂದು ಡೈಲಾಗ್ ಇದೆ ಪರ್ಟಿಕ್ಯುಲರ್, ಈ ಮಗುಗೆ ಏನಾಗಿದೆ ಅಂತ ಅಂತ ಒಂದು ಡೈಲಾಗು, ಸುಮ್ಮ ಸುಮ್ಮನೆ ಮಾತಾಡ್ತಿದ್ದಾನಲ್ಲ ಒಬ್ಬನೇ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ನನಗೆ ನನಗೆ ಒಂಥರ ನಗು ತರಿಸ್ತಿತ್ತು, ಅಂದರೆ ಒಂಥರ ಮಜಾ ಇದೆ ಆ ಮಾತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಮಗು ಯಾರ ಜೊತೆನೋ ಮಾತಾಡ್ತಾ ಕೂತಿರುತ್ತೆ, ಆದರೆ ಯಾರ ಜೊತೆ ಮಾತಾಡ್ತಿದೆ ಅಂತ ನಮಗೆ ಕಾಣಿಸ್ತಾ ಇಲ್ಲ, ಅದು ಅದು ಆ ಮಗು ಮಾತ್ರ ಕಾಣ್ತಿರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನಾನು ಮತ್ತು ನನ್ನ ಅಣ್ಣನ ಕ್ಯಾರೆಕ್ಟ್ರು ಒಂದಿದೆ, ಅವ್ರ ಜೊತೆ ನನ್ನ ಡಿಸ್ಕಷನ್ನು, ಈ ಮಗುಗೆ ಏನಾಗಿದೆ ಒಂದೇ ಮಾತಾಡ್ತಿದ್ಯಲ್ಲ ಅಂತ, ಅದು ನಾನೇ ಹೇಳುವಾಗ ನನಗೆ ಒಂಥರ ಮಜಾ ಅನ್ನಿಸ್ತಿತ್ತು ಅದು.
ಹ್ಞೂ
ಸೊ ನನಗೆ ಅದು ಅಂದರೆ ಆ ಮಗು ಯಾರ ಜೊತೆನೋ ಮಾತಾಡ್ತಿದೆ ಅನ್ನೋದಿದೆಯಲ್ಲ, ಅದು ಇಂಪಾರ್ಟೆಂಟ್ ಅದರಲ್ಲಿ.
ಓಕೆ. ಹಾಂ. ಓಕೆ.
ಸೊ
ಕರೆಕ್ಟ್. ಮತ್ತು ಅದೇ ಬೆರ್ಮೆ ಅಂತ ಇವಾಗ ನೀವು ಹೆಸರು ಹೇಳುವಾಗ ಆ್ಯಕ್ಚುಲಿ ಸಾಕಷ್ಟು ಅದರ ಸುತ್ತಮುತ್ತ ಸುಮಾರಷ್ಟು ಚರ್ಚೆ ಆಗ್ತಾ ಇದೆ ಇವಾಗ.
ಹ್ಞೂ ಹ್ಞೂ
ಸೊ ಬೆರ್ಮೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಏನು, ಬೇಸಿಕಲಿ ಈ ವಾಸ್ the main ತುಳುನಾಡ ಅಂದರೆ ಆದಿ ದೈವ ಏನಿದ್ದಾರೆ ಆ್ಯಕ್ಚುಲಿ ಬೆರ್ಮೆರ್ ಅಂತ.
ಬೆರ್ಮೇರು.
ಬೆರ್ಮೆರ್ನ ಒಂದು ಈಗ ತುಳುನಾಡನ್ನ ಆ್ಯಕ್ಚುಲಿ ಬೆರ್ಮೆರ್ದ ಸೃಷ್ಟಿ ಅಂತಲೂ ಹೇಳ್ತಾರೆ, ಜೊತೆಗೆ ಈ ಕಡೆ ಈ ನಮ್ಮ ಪರಶುರಾಮನ ಸೃಷ್ಟಿ ಅಂತ ಕೂಡ ಹೇಳ್ತಾರೆ.
ಹೌದು.
ಸೊ ಈ ಥರ ಎರಡು ಬಣಗಳಿವೆ ಆ್ಯಕ್ಚುಲಿ, ಅಂದರೆ ಸ್ಟ್ರಾಂಗ್ ಆಗಿ ಎರಡು ಎರಡು ವಿಷಯಗಳನ್ನು ನಂಬುವಂತಹ ಒಂದು ಕೆಲವೊಂದಷ್ಟು ಬಣಗಳಿವೆ, ಎರಡು ಬಣ ಎಸ್ಪೆಷಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಎಲ್ಲ ಏನು ವಿಷಯ ಮಾತಾಡಿದಾರಾ, ಅಂದರೆ ಇದನ್ನು ಡೀಲ್ ಮಾಡಿದಾರಾ ಸಿನಿಮಾದಲ್ಲಿ ಹೇಗೆ ಅಂತ? ಈಗ ಬೆರ್ಮೆ ಅಂತ ಹೇಳುವಾಗ ಅಫ್ಕೋರ್ಸ್ ನಮಗೆ ಇದು ಬೆರ್ಮೆರ್ನ ಸೃಷ್ಟಿ ತುಳುನಾಡು ಅಂತ ಹೇಳುವಂಥದ್ದು ಅದೇ ತಲೆಗೆ ಬರುತ್ತೆ.
ಹ್ಞೂ
ಅಂದರೆ ಮೋಸ್ಟ್ಲಿ ಆದಿದೈವ, ತುಳುನಾಡದ ಆದಿದೈವದ ಬಗ್ಗೆನೇ ಈ ಸಿನಿಮಾ ಅನ್ನೋ ಥರದ್ದು ಆ್ಯಕ್ಚುಲಿ ಥಾಟ್ ಇರೋದು ಇವಾಗ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಮಾಹಿತಿ ಇದೆ ಅಂತ?
ಇಲ್ಲ, ಸಿನಿಮಾದಲ್ಲಿ ಏನಾಗಿದೆ ಅಂತ ನಾನು ಅವಾಗಲೇ ಹೇಳಿದ್ನಲ್ಲ, ಅವ್ರು ಯಾವುದನ್ನು ಬಿಟ್ಕೊಟ್ಟಿಲ್ಲ ನಮಗೆ.
ಹ್ಞೂ ಓಕೆ,
ನನಗೆ ಫಸ್ಟ್ ಡೇ ನಾನು ಅಲ್ಲಿ ಹೋಗಿ ಆ ಡೈಲಾಗ್ ಹೇಳುವಾಗ, ಹೆಸರು ಹೇಳುವಾಗಲೂ ಕೂಡ ನನಗೆ ಐಡಿಯಾನೇ ಇರಲಿಲ್ಲ ಇದೇನು ನಡೀತಿದೆ ಅಂತೇಳಿ, ನನಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲ. ಹ್ಞೂ ಹ್ಞೂ
ಹೇಳಿದೆ ಬಂದೆ. ಅದಾದಮೇಲೆ ನನಗೆ ಈಗ ಟ್ರೈಲರ್ ಬಂದು ಈಗ ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ ನನಗೆ ಗೊತ್ತಿದೆ, ಓ ಇದಿಷ್ಟು ದೊಡ್ಡ ವಿಷಯ ಇದೆ ಇದ್ರ ಹಿಂದೆ ಅಂತೇಳಿ.
ಹ್ಞೂ ಹ್ಞೂ ಓ, ಗೊತ್ತಿರಲಿಲ್ವ ನಿಮಗೆ ಬೆರ್ಮೆ ಅಂತಂದರೆ ಇದ್ದಿರುತ್ತೆ ಆ ಥರದ್ದೆಲ್ಲ ಅಂತ?
ಸೊ ನನಗೇನು ಐಡಿಯಾ ಇಲ್ಲ. ಇಲ್ಲ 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 ಇಲ್ಲ.
ಆ್ಯಂಡ್ ಅಫ್ಕೋರ್ಸ್ ಈಗ ಶನೀಲ್ ಅವರು ಅದು ಆ ವಿಷಯ ಅಲ್ಲ ನೋಡಿ ಅಂತಲೇ ಹೇಳಿದ್ದಾರೆ ಅವರು.
ಹ್ಞೂ ಹ್ಞೂ
ಕರೆಕ್ಟಾಗಿ ಅದಕ್ಕಿನ್ನೂ ಕ್ಲಾರಿಟಿ ಏನು ಸಿಕ್ಕಿಲ್ಲ, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀವಿ ಅಂತ ಏನು.
ಅದೇ ಅದೇ ಈಗ ನಾವು ಟ್ರೈಲರ್ ನೋಡ್ಬೇಕಾದ್ರೆ ತುಂಬ ವಿಷಯಗಳಿದೆ ಅದರಲ್ಲಿ, ಒಂದೇ ಒಂದಕ್ಕೆ ಅವರು ಸ್ಟಿಕ್ಕನ್ ಆಗಿರೋದು ಅಂತ ನಮ್ಗೆ ಅನ್ಸಲ್ಲ.
ಹೌದೌದು. ಬಟ್ ಬೇಸಿಕಲಿ ಏನು ಅಂದರೆ ದೈವಗಳು ಹೆಂಗೆ ಈ ಪರ್ಟಿಕ್ಯುಲರ್ ಜಾಗದಲ್ಲಿ ಒರಿಜಿನೇಟ್ ಆದವು ಅನ್ನೋದನ್ನು ಪ್ರಮುಖವಾಗಿ ಅದನ್ನು ಆ್ಯಕ್ಚುಲಿ ಫೋಕಸ್ ಮಾಡುವಂಥ ಕೆಲಸ ಆಗಿರುತ್ತೆ ಸಿನಿಮಾದಲ್ಲಿ ಅಂತ ಅನ್ನಿಸ್ತಾ ಇದೆ ಒಟ್ಟಿನಲ್ಲಿ ಟ್ರೈಲರ್ ನೋಡುವಾಗ.
ಹ್ಞೂ ಇರಬಹುದು, ಕ್ಲಾರಿಟಿ
Because ಈಗ ಫಸ್ಟ್ ಪಾರ್ಟಲ್ಲಿ ಪಂಜುರ್ಲಿ ಮತ್ತು ಇದು ಗುಳಿಗ ದೈವಗಳ ಬಗ್ಗೆ ಮಾತ್ರ ಒಂದು ಇಂಟ್ರೊಡಕ್ಷನ್ ಥರ ಇತ್ತು.
ಗುಳಿಗ. ಹ್ಞೂ
ಬಟ್ ಈ ದೈವಗಳೆಲ್ಲ ಯಾಕೆ ಇಲ್ಲೇ ಬಂದು ನೆಲೆಸಿದ್ವು, ಇಲ್ಲಿ ಹೆಂಗೆ ಅದು ಹುಟ್ಕೊಳ್ತು ಅನ್ನೋದ್ರ ಬಗ್ಗೆನೇ ಬಹುಶಃ ಟಚ್ ಮಾಡಿರ್ತಾರೆ ಅಂತ.
ಹ್ಞೂ ಮೋಸ್ಟ್ಲಿ ಇರ್ಬೋದು, ಐಡಿಯಾನೇ ಇಲ್ಲ, ಹೇಳ್ತಿದ್ದೀನಲ್ಲ.
ಅದೇ. ಹ್ಞೂ
ನನ್ನ ಅಲ್ಲಿ ಮೋಸ್ಟ್ಲಿ ಅಲ್ಲಿ ಕೆಲಸ ಮಾಡದೇ ಇರೋ ತುಂಬ ಮಾಡಿರೋ ತುಂಬ ಜನಕ್ಕೆ ಅವ್ರ ಕ್ಯಾರೆಕ್ಟರ್ ಬಿಟ್ಟು ಬೇರೆದು ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ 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 ಹ್ಞೂ
ಅವ್ರದ್ದು ಅವ್ರ ಲೈನ್ ಏನಿದೆ ಅದರಲ್ಲಿ ಕೆಲಸ ಮಾಡಿರ್ತಾರೆ ಅಷ್ಟೆ.
Okay.
Almost seventy five percent ಹಾಗೆ ಇರುತ್ತೆ.
ಹ್ಞೂ
ಪೂರ್ತಿ ಕತೆ ಗೊತ್ತಿರೋದು ರಿಷಬ್ ಸರ್ ಮತ್ತು ಆ ಡೈರೆಕ್ಷನ್ ಟೀಮಿಗೆ ಮಾತ್ರ ಅನ್ಕೋತೀನಿ ನಾನು.
ಹೌದು. ಡಬ್ಬಿಂಗ್ ಸಮಯದಲ್ಲಿ ರಿಷಭ್ ಶೆಟ್ಟಿ ಅವರು ಇದ್ರಾ ನೀವು ಡಬ್ಬಿಂಗ್ ಮಾಡುವಾಗ ಹೇಗೆ?
ಇಲ್ಲ, ಇರಲಿಲ್ಲ, ಶನಿಲಿದ್ದರು.
ಹ್ಞೂ ಶನೀಲ್ ಇದ್ದರು. ಓಕೆ. ಸೊ ಒಟ್ಟಲ್ಲಿ ಈಗ ಜನ ಅಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನಿಂದ ವೆಯ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ನಿಮ್ಮ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ನಿಮಗೆ ಸಪೋರ್ಟ್ ಮಾಡಿ ಅವರು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕೋದು ಅದೆಲ್ಲ ನೋಡಿದ್ದೀವಿ ನಾವು.
ಹಾಂ
ಲಾಸ್ಟ್ ಟೈಮ್ ಕೂಡ ಅಂದರೆ ಎಲ್ಲ ಬೇರೆ ಬೇರೆ ಕ್ಯಾರೆಕ್ಟರ್ಸ್ಗಳನ್ನು ನಾವು ಏನು ಸಂದರ್ಶನ ಮಾಡಿದ್ವಿ, ಅವ್ರದ್ದು ಅಂದರೆ ಇಂಪ್ಯಾಕ್ಟ್ ನಮಗೆ ನಂತರ ಸಿನಿಮಾ ನೋಡಿದಾಗಲೇ ಗೊತ್ತಾಗಿದ್ದು ಅವ್ರದ್ದು ಸಿನಿಮಾದಲ್ಲಿ ಅವ್ರು ಎಷ್ಟರ ಮಟ್ಟಿಗೆ ಅವರ ಒಂದು ಕಾಂಟ್ರಿಬ್ಯೂಷನ್ ಇದೆ ಅಂತ.
ಹ್ಞೂ
ಸೊ ನಿಮಗೂ ಈ ಸಿನಿಮಾದಿಂದ ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ Of course ನಿಮಗೆ ಹೇಳೋದಕ್ಕೆ ಜಾಸ್ತಿ ಏನೂ ಇಲ್ಲ ಈಗ ಸಿನಿಮಾ ಬಗ್ಗೆ.
thank you. ಹೌದೌದು
ಸೊ ಅಂದರೆ ಈಗರ್ಲಿ ವೆಯ್ಟಿಂಗ್ ಅಂತ ಕೂಡ ಹೇಳಿದ್ರಿ ನೀವು ಆ್ಯಕ್ಚುಲಿ.
ಹೌದೌದು.
ಸೊ ಅಕ್ಟೋಬರ್ ಎರಡನೇ ತಾರೀಕಿಗೆ ಎಷ್ಟು ವೆಯ್ಟ್ ಮಾಡ್ತಿದ್ದೀರಾ ಹೇಗೆ ಅಂತ?
ಆ್ಯಕ್ಚುಲಿ ಅಕ್ಟೋಬರ್ ಎರಡನೇ ತಾರೀಕಿಗೆ ನನಗೆ ಬೇರೆ ಏನೋ ಕೆಲಸ ಇದೆ, ಬಟ್ ಅದನ್ನು ಬಿಟ್ಬಿಟ್ಟು ಸಿನಿಮಾ ನೋಡೋಕ್ಕೆ ಕಾಯ್ತಾ ಕೂತಿದ್ದೀನಿ ನಾನು.
ಹಾಂ ಹಾಂ
ಅಂದರೆ ಈಗ ಆ್ಯಕ್ಚುಲಿ ನಾನು ಕೆಲಸ ಮಾಡ್ತಾ ಇರೋದು ಒಂದು ಸ್ಕೂಲಲ್ಲಿ ಮ ಥಿಯೇಟರ್ ಇನ್ ಎಜುಕೇಷನ್ ಅಂತ ಮಕ್ಕಳ ಜೊತೆ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಅವ್ರ ಜೊತೆನೇ ಇರ್ತೀನಿ ಅಕ್ಟೋಬರ್ ಟೈಮಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ನಾನು ಕುಂದಾಪುರ ಹತ್ರನೇ ಒಂದು ಶಾಲೆಯಲ್ಲಿ ಇರೋದ್ರಿಂದ ಮಕ್ಕಳ ಸಮೇತ ನಾನು ಸಿನಿಮಾಕ್ಕೆ ಹೋಗ್ತೀನಿ.
ಓಕೆ ಓಕೆ
ಎರಡನೇ ತಾರೀಕು ಅಷ್ಟು ಒಂದು ಮೂವತ್ತು ಮೂವತ್ತೈದು ಜನ ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ಸಿನಿಮಾಕ್ಕೆ ಹೋಗೋ ಪ್ಲ್ಯಾನ್ ಇದೆ.
ಹ್ಞೂ ಓಕೆ ಓಕೆ ನೈಸ್. ಸೊ ನಿಮ್ಮ ಹೆಸರೇನು ಫಿಲಮಲ್ಲಿ ಆ್ಯಕ್ಚುಲಿ?
ನನ್ನ ಹೆಸರು ಬೈದಿ.
ಬೈದಿ. ಓಕೆ, ಸರಿ, ಅದಾದರೂ ಗೊತ್ತಿದೆ ಅಂತ ಹೇಳಿದ್ರಲ್ಲ, ಅದು ಗೊತ್ತಿಲ್ಲ ಅಂದರೆ ಮತ್ತೆ ಅಂತ ಹೇಳೋದು.
ಹೌದು ಹೌದೌದು, ಬೈದಿ ಬೈದಿ. ಇಲ್ಲ ಇಲ್ಲ, ಆ್ಯಕ್ಚುಲಿ ಮರ್ತೋಗಿತ್ತು, ಬೈದಿ.
ನಮಗೀಗ ಎರಡು ವಿಷಯ ಅಷ್ಟೇ ಗೊತ್ತಾಗಿದ್ದು, ನಿಮ್ಮ ಹೆಸರು ಬೈದಿ ಮತ್ತು ನಿಮಗೆ ಮದುವೆ ಆಗಿರಲ್ಲ, ಆದರೂ ಮಗು ಸಿಕ್ಕಿದೆ, ಒಟ್ಟಿನಲ್ಲಿ ಒಂದು ಅನಾಥ ಮಗು ಸಿಕ್ಕಿದೆ.
ಹೌದು ಹೌದೌದು.
ಸೊ ನಿಮಗೆ ಒಂದು ಹ್ಞೂ
ಆ್ಯಕ್ಚುಲಿ ಏನಂದರೆ ಆ ಕ್ಯಾರೆಕ್ಟರ್ ಹಿಂದೆ ಅವಳನ್ನು ಅಂದರೆ ಆ ಕ್ಯಾರೆಕ್ಟರ್ನ ಫಾಲೋ ಮಾಡ್ತಾರೆ ಉಳ್ದ ಅಷ್ಟು ಜನ ಏನಿದಾರಲ್ಲ, ಅವಳು ಲೀಡ್ ಮಾಡ್ತಾಳೆ ಅನ್ನೋದೊಂದು ಇದೆ, ಅವಳು ಲೀಡರ್ ಅನ್ನೋ ಥರನೂ ಇದೆ ಅದರಲ್ಲಿ.
ಹ್ಞೂ ಹೌದಾ? ಓಕೆ.
ಸೊ ಆ ಮಗು ಸಿಕ್ಕಾಗ ನಾನು ಅದನ್ನು ಸಾಕ್ತೀನಿ, ನಾನು ಇಟ್ಕೊಂಡು ನಾನು ಬೆಳೆಸ್ತೀನಿ ಅನ್ನೋದು ಮಾತಿಲ್ಲ, ಬಟ್ ಅವಳ ನಡಿಗೆಲಿ, ಅವಳ ಏನು ನಡೆಯಲ್ಲಿ ಆ ಲೀಡರ್ಶಿಪ್ ಇದೆ.
ಹ್ಞೂ ಹ್ಞೂ ಓಕೆ, ಬೈದಿಗೆ ಆ ಒಂದು ಇದು ಇದಿರುತ್ತೆ, ಇಂಪಾರ್ಟೆನ್ಸ್ ಇರುತ್ತೆ ಆ ರೀತಿ.
ಹೌದೌದು, ಇದೆ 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 ಹೌದೌದು. ಹಾಗಾಗಿ ಅಷ್ಟು ಜನ ಅದನ್ನು ಒಪ್ಕೊಂಡು ಆ ಕ್ಯಾರೆಕ್ಟರ್ನ ಬೆಳೆಸೋದು.
ಹ್ಞೂ ಓಕೆ.
ಸೊ
ಸೊ ಕಾಂತಾರ ಸಿನಿಮಾದ ಪಾತ್ರಧಾರಿಯಾಗಿ ಸೊ ಜನಗಳು ಯಾವ ರೀತಿಯೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡಬೇಕು, ಸೊ ಏನು ಅವರಿಗೆ ಕಾದಿರುತ್ತೆ ಸಿನಿಮಾ ನೋಡುವಾಗ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಜನಗಳಿಗೆ?
ಇಲ್ಲ, ನಾನು ಹೇಳೋದಕ್ಕಿಂತ ಜನ ಆಲ್ರೆಡಿ ಎಕ್ಸ್ಪೆಕ್ಟೇಷನ್ ಸಾಕಷ್ಟು ಇಟ್ಕೊಂಡಿರ್ತಾರೆ.
ಹಾಂ, ಕರೆಕ್ಟ್. ಬಟ್ ನಿಮ್ಮನ್ನೀಗ ಬೇರೆ ಬೇರೆ ಪಾತ್ರಗಳಲ್ಲಿ ಬೇರೆ ಬೇರೆ ಸಿನಿಮಾಗಳನ್ನು ನೋಡಿರುವಂಥವ್ರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಸಿನಿಮಾದಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸೊ ನಾನು ಹೇಳೋಕ್ಕೇನಿಲ್ಲ. ಸಿನಿಮಾದಿಂದ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇದೆ.
ಹ್ಞೂ
ಸೊ ಹೊಸ ವಿಷಯಗಳನ್ನ ತಿಳ್ಕೊಳಕ್ಕೆ ಸಾಕಷ್ಟು ಇದೆ.
ಹ್ಞೂ
ತುಳುನಾಡಿನ ಬಗ್ಗೆ ಇದುವರೆಗೂ ಗೊತ್ತಿಲ್ಲದಲೇ ಇರೋ ಸಾಕಷ್ಟು ವಿಷಯಗಳು ಈ ಸಿನಿಮಾದಿಂದ ಹೊರಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವುದೇ ನೆಗೆಟಿವ್ ವಿಷಯನೂ ತಲೆಯಲ್ಲಿ ಇಟ್ಕೊಳ್ದಲೇ ಪಾಸಿಟಿವ್ ಆಗಿ ನೋಡಲಿ ಅಂತ ಹೇಳ್ತೀನಿ ಅಷ್ಟೆ.
ಹ್ಞೂ ಅಷ್ಟೇ. Okay, yes, thank you so much Bindu ಅವರೇ. ಸಾಕಷ್ಟು ವಿಷಯಗಳನ್ನು ಕಾಂತಾರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಹಂಚ್ಕೊಂಡ್ರಿ.
Thank you
ನಿಮಗೆ ಒಳ್ಳೆಯದಾಗಲಿ, ಸಿನಿಮಾ ರಿಲೀಸ್ ಆದಮೇಲೆ ಕೂಡ ಸಾಕಷ್ಟು ಅವಕಾಶಗಳು ಇದರಿಂದ ಸಿಗೋ ಥರ ಆಗಲಿ ಅಂತ ಆಶಿಸ್ತೀನಿ.
thank you thank you thank you thank you so much.
Thank you ನಿಮಗೆ. S.